ಬ್ರೋ ಹೇಳಿ.
ಹಂಡ್ರೆಡ್ ಡೇಸ್ ಮೂವಿ, ಪಕ್ಕಾ ಎಂಟರ್ಟೈನ್ಮೆಂಟ್ ಮೂವಿ.
ಅಲ್ಲ, ನಿಮ್ಗೆ ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
Family entertainment movie.
Okay
Entertainment.
Sir ಹೇಳಿ.
ಚೆನ್ನಾಗಿದೆ.
ಓಕೆ, ಈಗ
ಜೈ ಡಿ ಬಾಸ್.
ಬ್ರೋ, ಈಗ ಬಂದ್ಬಿಟ್ಟು ಕನ್ನಡದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಮೂವಿ ಅಂತಾನೆ ಹೇಳ್ಬೋದು.
ಕೇಳಿಸ್ತಿಲ್ಲ.
ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಮೂವಿ ಅಂತಾನೆ ಹೇಳ್ಬೋದು ಅಲ್ವಾ?
ಹೌದು ಹೌದು ಹೌದು
ತುಂಬಾ ತುಂಬಾ ಲಾಂಗ್ ಟೈಮ್ ಆಗಿತ್ತು ಅಂತೀರಾ ಅಥವಾ ಹೇಗೆ?
ಹೌದು ಹೌದು, ತುಂಬಾ ಚೆನ್ನಾಗಿದೆ.
ಓಕೆ, ಯಾವ ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು ಸರ್ ನಿಮ್ಗೆ?
ನಮ್ಗೆ ಗುರುಜಿ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು.
ಓಕೆ, ಅಂದ್ರೆ ಈಗ ಎಷ್ಟು ಕೊಡ್ತೀರಾ ರೇಟಿಂಗ್ ಅಲ್ಲಿ?
Hundred hundred ಟೆನ್ಗೆ ten.
Hundred Kannada ಒಂದ್. ಓಕೆ ಮ್ಯಾಮ್ ಹೇಳಿ.
ಎಲ್ಲರೂ ಸಿನಿಮಾ ಹಾಲ್ಗೆ ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ.
ಓಕೆ,
ಹೆಣ್ಮಕ್ಳು ನೋಡ್ಲೇಬೇಕು. ಆ, ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ. ಮೂವಿ ಬಂದು ಥಿಯೇಟರ್ ಅಲ್ಲೇ ನೋಡಿ.
ಅಲ್ಲ, ಹೊಸ ಹೊಸ ಟೀ
ತುಂಬಾ ಒಳ್ಳೆ ಮೂವಿ. ಕನ್ನಡ ಮೂವಿಯಲ್ಲಿ ಬರ್ಬೇಕು ಈ ತರ ಮೂವೀಸ್ ಇನ್ನು.
ಓಕೆ, ಅಂದ್ರೆ ಹೊಸ ಟೀಮ್ ಅಂತ ಅನಿಸ್ತಾ ಅಥವಾ ಹೇಗೆ ಅಂತ?
ಹೊಸ ಟೀಮ್ ಅಂದ್ರೂನು ತುಂಬಾ ಚೆನ್ನಾಗೆ ಆಕ್ಟಿಂಗ್ ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗೆ ಮೆಸೇಜ್ ಇದೆ ಒಂದು ಸೊಸೈಟಿಗೆ.
ಓಕೆ
ಸೊ ಇಂಥ ಮೂವೀಸ್ ಬೇಕು. ಸ್ಟಾರ್ಸ್ ಅನ್ನೋದಕ್ಕಿನ್ನ ಒಂದ್ ಮೆಸೇಜ್ ಇರೋ ಮೂವೀಸ್ ಬಂದ್ರೆ ಸೊಸೈಟಿಗೆ ತುಂಬಾ ಚೆನ್ನಾಗಿರುತ್ತೆ.
okay, thank you thank you thank ಹೇಳಿ, ಹೇಗಿತ್ತು ಮೂವಿ?
Thank you. ಚೆನ್ನಾಗಿತ್ತು.
ಚೆನ್ನಾಗಿ ಹೇಗಿತ್ತು ಅಂತ ಹೇಳ್ತೀರಾ?
ಚೆನ್ನಾಗಿತ್ತು.
ಓಕೆ, ಏನ್ ಇಷ್ಟ ಆಯ್ತು ನಿಮ್ಗೆ?
I mean full comedy movie.
Full comedy ಮೂವಿನಾ?
R R ಇದೆಯಮ್ಮ, ಸುಲೋಚನ ಬಂದಿಲ್ವಾ?
<laughs> okay, ನಿಮ್ಗೆ ಯಾವ ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು?
Yeah, so that Sulochana.
Sulochana ಇಷ್ಟ ಆಯ್ತಾ? ಅಂದ್ರೆ ಈಗ ಔಟ್ ಆಫ್ ಟೆನ್ಗೆ ಎಷ್ಟು ಕೊಡ್ತೀರಾ?
Ten.
Ten. Full entertainment ಅಂತೀರಾ?
Yeah.
Thank you. Su from So.
Su from So ತುಂಬಾ ಚೆನ್ನಾಗಿದೆ ಕಣೋ.
ಓಕೆ, ಹಾಂ,
ನೋಡಿದೀವಿ ಸಿನಿಮಾ. ತುಂಬಾ ಅಂದ್ರೆ full entertainment cinema, full comedy ಇದೆ.
okay
ಆ, ಚೆನ್ನಾಗಿದೆ. ಅಂದ್ರೆ ಆ, ಎಲ್ಲ ಶೋನು ಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಜನರು ಎಲ್ಲರೂ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಆಗ್ತಿದ್ದಾರೆ.
ಓಕೆ, ಅಂದ್ರೆ ಔಟ್ ಆಫ್ ಟೆನ್ಗೆ ಎಷ್ಟು ಕೊಡ್ತೀರಾ ಸರ್ ರೇಟಿಂಗ್ ಅಲ್ಲಿ?
ಔಟ್ ಆಫ್ ಟೆನ್ಗೆ ಒಂದು ನೈನ್ ಕೊಡ್ಬೋದು. ನೈನ್.
ನೈನ್ ಕೊಡ್ಬೋದು. ಯಾಕೆಂದ್ರೆ ತುಂಬಾ ಒಂದು ಎಂಟರ್ಟೈನ್ಮೆಂಟ್ ಮೂವಿ ಅಂತ ಹೇಳ್ತಿದ್ದಾರೆ, ಹೊಸಬ್ರು ಮೂವಿ.
ಹ್ಮ್ ಅದೇ ಅದೇ ಎಲ್ಲರೂ ಹೊಸಬ್ರೆ, ಆದ್ರೆ ನೋಡಕ್ಕೆ ತುಂಬಾ ಚೆನ್ನಾಗಿದೆ.
ಹೌದು. ಓಕೆ
ಓಕೆ, ಸಿನಿಮಾ ಅಂದ್ರೆ ಖುಷಿಯಾಗಿದೆ ನೋಡಕ್ಕೆ.
okay, thank you sir.
Thank you.
ಹೇಗಿದೆ ಸು ಫ್ರಮ್?
ಮೂವಿ ಸೂಪರ್ ಇದೆ ಸರ್.
ಹೇಗೆ ಹೇಗಿದೆ ಮೂವಿ ಹೇಗಿದೆ?
Sir, first half full comedy ಇದೆ, second half comedy plus emotion ಮಸ್ತ್ ಆಗಿದೆ ಮೂವಿ.
okay ಓಕೆ, ಅಂದ್ರೆ ಎಷ್ಟು ಕೊಡ್ತೀರಾ rating?
ಕನ್ನಡದಲ್ಲಿ Sir nine point five. ಕನ್ನಡದಲ್ಲಿ ತುಂಬಾ ದಿನ ಆದ್ಮೇಲೆ ಒಳ್ಳೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ.
Nine point five. Okay, thank you. ಬನ್ನಿ ಬ್ರೋ, ಹೇಳಿ. ಹಾಂ ಹೇಳಿ.
ತುಂಬಾ ತುಂಬಾ ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಕರ್ಕೊಂಡ್ ಬಂದು ನೋಡಿ.
Thank you ma'am. ಹೇಳಿ ಹೇಗಿತ್ತು?
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿ, ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ. ಸುಮಾರು ದಿವಸ ಅಂದ್ರೆ ತುಂಬಾ ಏನು ಹೊಟ್ಟೆ ತುಂಬಾ ನಕ್ಕಿದೀವಿ, ತುಂಬಾ ಚೆನ್ನಾಗಿದೆ.
ಓಕೆ, ಕನ್ನಡದಲ್ಲಿ ಈ ತರ ಒಂದು ಕಂಟೆಂಟ್ ಮೂವಿ ಅಂತಂದ್ರೆ ಅದು
ಆ ರಿಷಬ್ ಶೆಟ್ಟಿ ಅವ್ರ ಟೀಮ್ ಅಂತಾನೆ ಹೇಳ್ಬೋದು.
ಹೌದು.
ಅವರು ಬೆಳ್ದಿದ್ದಾರೆ, ಎಷ್ಟೋ ಕಷ್ಟಪಟ್ಟು ಅವರು ಬೆಳ್ದಿದ್ದಾರೆ. ಇವಾಗ ಅವ್ರ ಕಡೆಯಿಂದ ಅವ್ರ ಫ್ರೆಂಡ್ಸ್ ಎಲ್ಲಾನು ಬೆಳೆಸ್ತಿದ್ದಾರೆ, ಮತ್ತೆ ಹೊಸ ಪ್ರತಿಭೆಗಳಿಗೂ ಕೂಡ ಅವಕಾಶ ಕೊಡ್ತಿದ್ದಾರೆ. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಓಕೆ, ಎಷ್ಟು ಕೊಡ್ತೀರಾ ರೇಟಿಂಗು?
ಆ ಟೆನ್ ಕೊಡ್ತೀರಾ?
Ten. Thank you sir.
Thank you.
ಹೇಳ್ತೀರಾ ಮ್ಯಾಮ್? ಹೇಳ್ತೀರಾ? ಅಲ್ಲ, ಹೇಗಿತ್ತು ಅಂತ ಮೂವಿ?
ಚೆನ್ನಾಗಿತ್ತು.
Block buster.
Okay, ಹೇಗಿತ್ತು ಅಂತ?
ಗುಡ್, ಎಕ್ಕಾಗಿಂತ ಪರವಾಗಿಲ್ಲ.
ಓಕೆ, ಅಂದ್ರೆ ವರ್ತ್ ಇದೆ ಅಂತೀರಾ ಅಥವಾ ಹೇಗೆ?
ಹಾ, Hundred percent ನೋಡ್ಬೋದು.
ವರ್ತ್ ಇದೆ ಅಂತೀರಾ ಹೇಗೆ? okay, ನಿಮ್ಗೆ ಏನ್ ಇಷ್ಟ ಆಯ್ತು ಅಂತ?
ಎಲ್ಲ ಇದೆ, ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಎಲ್ಲ ಇದೆ, ಚೆನ್ನಾಗಿದೆ.
ಓಕೆ.